ಕಾಫಿ ಮತ್ತು ಕಾಳುಮೆಣಸು ಬೆಳೆಗೆ ಈ ಬಾರಿ ಐತಿಹಾಸಿಕ ಧಾರಣೆ ಬಂದಿದ್ದು, ಕಾಫಿ ಬೆಲೆ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿವರೆಗೂ ಏರಿಕೆಯಾಗಿತ್ತು. ಕಂಡು ಕೇಳರಿಯದ, ಬೆಳೆಗಾರರು ಊಹಿಸಿರದ ಧಾರಣೆ ಬಂದಿತ್ತು. ಆದರೆ ಏಪ್ರಿಲ್ ಎರಡನೇ ವಾರದಲ್ಲಿ ದಿಢೀರನೆ ಕಾಫಿ ಬೆಲೆ ಕುಸಿತ ಕಂಡು ಬೆಳೆಗಾರರು ಅಕ್ಷರಶಃ ಶಾಕ್ಗೆ ಒಳಗಾದರು. ಈ ನಡುವೆ ಟ್ರಂಪ್ ತೆರಿಗೆ ನೀತಿಯೇ ಇದಕ್ಕೆಲ್ಲ ಕಾರಣ ಅನ್ನೋ ಚರ್ಚೆಯೂ ಶುರುವಾಯಿತು. ಆದರೆ ಅಂತಾರಾಷ್ಟ್ರೀಯ ಧಾರಣೆ ನಿಗದಿಯಾಗೋದು ಲಂಡನ್ನಲ್ಲಿ ಎಂದು ತಿಳಿದು ಮತ್ಯಾಕೆ ಬೆಲೆ ಇಳಿಕೆಯಾಯಿತು ಅಂತ ಚಿಂತಿಸುತ್ತಿದ್ರು. ಪ್ರತಿ ವರ್ಷದ ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ರೆ ಒಂದು ವಿಚಾರ ತಿಳಿಯುತ್ತೆ. ಅದೇನಂದ್ರೆ, ಸಾಮಾನ್ಯವಾಗಿ ಈ ಸಮಯದಲ್ಲಿ ವಿಎಸ್ಎಸ್ಎನ್, ಡಿಸಿಸಿ ಬ್ಯಾಂಕ್ಗಳಲ್ಲಿ ಕೃಷಿಕರು ಸಾಲ ಮರುಪಾವತಿ ಮಾಡಬೇಕಾಗುತ್ತೆ. ಎಷ್ಟೇ ಕಷ್ಟವಾದ್ರೂ ಹಣ ಕಟ್ಟಲೇಬೇಕಾಗಿರೋದ್ರಿಂದ ಬಹುತೇಕ ರೈತರು ಇದೇ ಸಮಯಕ್ಕೆ ಕಾಫಿಯನ್ನ ಮಾರಾಟ ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಕಾಫಿ ಬೆಲೆಯಲ್ಲಿ ಏರಿಳಿತ ಕಾಣ್ತಿರೋದು ಬೆಳೆಗಾರರಲ್ಲಿ ಸಂಶಯ ಮೂಡಿಸಿದೆ.
ಇವತ್ತೇನು ಕಾಫಿ ಮಾರ್ಕೆಟಲ್ಲಿ ತುಂಬ ಒಂದೆರಡು ತಿಂಗಳಿಂದ ಏನು ತುಂಬ ವ್ಯತ್ಯಾಸಗಳೇನು ಕಾಣ್ತಾ ಇಲ್ಲ, ತುಂಬ ಕಡಿಮೆಯಲ್ಲೇ ನಡೀತಾ ಇದೆ. ಏಕೆಂದರೆ ನನ್ನ ಅನುಭವದ ಪ್ರಕಾರ ಸುಮಾರು ವರ್ಷದಿಂದ ಈ ಮಾರ್ಚ್, ಏಪ್ರಿಲ್, ಫೆಬ್ರವರಿಯಿಂದ ಸ್ಟಾರ್ಟ್ ಆಯ್ತದೆ ಕಾಫಿ ರೇಟ್ ಸ್ವಲ್ಪ ಡೌನ್ ಆಗಿ ಅದೇ ಹಂತದಲ್ಲಿ ನಿಲ್ಲುವಂಥದ್ದು. ಯಾಕೆಂದರೆ ಈ ಸಂದರ್ಭದಲ್ಲಿ ರೈತರಿಗೆಲ್ಲ ಏನು ಕೃಷಿ ಸಾಲ ಇದೆ, ವಿ ಎಸ್ ಎಸ್ ಎನ್ ಬ್ಯಾಂಕ್ಗಳಲ್ಲಿ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ರಿನ್ಯೂವಲ್ ಮಾಡುವ ಸಂದರ್ಭಗಳಾಗಿರ್ತದೆ. ಈಗ ಅವರಿಗೆ ಈ ಸಂದರ್ಭದಲ್ಲಿ ಕಾಫಿ ಇರೋದನ್ನ ಕೊಡೋ ಕೊಡಲೇಬೇಕಾದಂಥ ಅನಿವಾರ್ಯತೆ. ಯಾಕೆಂದರೆ ರಿನ್ಯೂವಲ್ ಲೋನ್ ರಿನ್ಯೂವಲ್ ಮಾಡಲೇಬೇಕಾಗ್ತದೆ. ಪ್ರತಿ ವರ್ಷ ನಾವು ನೋಡ್ತಾ ಇದ್ವಿ, ಬ ಇದೊಂದು ಎರಡು ಮೂರು ತಿಂಗಳಲ್ಲಿ ಕಾಫಿ ರೇಟ್ ತುಂಬ ಡೌನ್ ಆಗೋದು, ಬಟ್ ಅದೇ ಹಂತದಲ್ಲಿ ನಿಲ್ಲುವಂಥ ವ್ಯವಸ್ಥೆಗಳು ಆಗ್ತಾ ಇದೆ. ಇದಿನ್ನೂ ಫಾರಿನ್ ಮಾರ್ಕೆಟ್ ಕಾಫಿ ಪ್ರೈಸ್ ತೀರ್ಮಾನ ಮಾಡೋದು ಅಂತ ಹೇಳ್ತಾರೆ, ಬಟ್ ಪ್ರತಿ ವರ್ಷ ಯಾಕೆ ಈ ಥರ ಆಯ್ತಾ ಇದೆ ಅಂತ ಹೇಳುವಂಥ ಸಂಶಯ ಮೂಡ್ತಾ ಇದೆ. ಬಟ್ ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಿ ಇದನ್ನು ಸರಿ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಕಾಫಿಯ ಗುಣಮಟ್ಟದ ಆಧಾರದಲ್ಲಿ ನಿಗದಿಪಡಿಸುವ ಇಪಿ ರೇಟ್ ಕೆಲ ದಿನಗಳ ಹಿಂದೆ ನಾನೂರ ನಲವತ್ತಕ್ಕೆ ಕುಸಿದಿತ್ತು. ಅಲ್ಲಿಂದ ಒಂದೊಂದೇ ಏರುಗತಿಯಲ್ಲಿ ಬಂದು ಇಂದು ನಾನೂರ ಅರವತ್ತೆರಡಕ್ಕೇರಿದೆ. ಅರೇಬಿಕಾ ಇಪಿ ರೇಟ್ ಐನೂರ ಎಂಬತ್ತು ಇದೆ. ರೋಬಸ್ಟಾ ಕಾಫಿ ದರ ಹನ್ನೆರಡು ಸಾವಿರ ಆಸುಪಾಸಿನಲ್ಲೇ ಇರೋದು ಬೆಳೆಗಾರರ ಚಿಂತೆಗೆ ಕಾರಣವಾಗಿದೆ. ಮುಂದೆ ಬೆಲೆ ಏರಿಕೆಯಾಗಬಹುದೆಂಬ ನಿರೀಕ್ಷೆಯಲ್ಲಿ ಬೆಳೆಗಾರರಿದ್ದಾರೆ.